ಅದು ತುಂಬಿಟ್ಟು ಈಗ ಸ್ಟೀಮ್ ತಗೋ. ನೀರು ಕಾಸಿದ್ದೀನಿ ನೋಡು.
ಹ್ಞೂ.
ಜಂಡು ಅಮೃತಾಂಜನ್ ಇದೆಯಲ್ಲ, ಅದನ್ನು ಹಾಕ್ಕೊಂಡು ಸ್ಟೀಮ್ ತಗೋ.
ಅಮೃತಾಂಜನ.
ಅದು
ರಿಲೀಫ್.
ಹ್ಞೂ ಕೊಟ್ಬಾ ಅದು ಮೊದಲು.
ಹ್ಞೂ.
ಸ್ಟೀಮಿಗೆ ಇಟ್ಟಿದ್ದೀನಿ ಇದನ್ನು. ಮಕ್ಕಳಿಗೆ ಟ್ಯಾಬ್ಲೆಟ್ ಕೊಡೋದಕ್ಕಿಂತ ಈ ಥರ ಮಾಡೋದು. ರಾತ್ರಿ ಹನ್ನೊಂದು ಗಂಟೆ ಇವಾಗ, ನಿದ್ದೆ ಬರ್ತಾಯಿದೆ ತುಂಬ. ಆದರೆ ಮಕ್ಳಿಗೆ ಕೋಲ್ಡ್ ಕಡಿಮೆ ಆಗ್ತಾಯಿಲ್ಲ. ನೀರು ಚೇಂಜ್ ಆಯ್ತಲ್ವ ಈ ಬೆಂಗಳೂರ್ದು, ಆಮೇಲೆ ನಮ್ಮ ಊರಿಗೆ ಹೋಗಿದ್ವಿ ಅಲ್ಲಿಂದ, ಆಮೇಲೆ ತಣ್ಣಗೆಲ್ಲ ತ ಓಡಾಡಿದ್ದಾರೆ ಅದರಿಂದ. ಅದಾದಮೇಲೆ ನಿನ್ನೆ ನ್ಯೂ ಇಯರ್ ಪಾರ್ಟಿ ಅಂತ ಹೋಗಿದ್ವಿ, ಅಲ್ಲಿ ಓಪನ್ ಗ್ರೌಂಡಲ್ಲಿತ್ತು ಪಾರ್ಟಿ ಎಲ್ಲ ಅರೇಂಜ್ ಮಾಡಿದರು. ಸೊ ಅದಕ್ಕೋಸ್ಕರ ಮಕ್ಕಳಿಗೆ ಕೋಲ್ಡ್ ಆಗಿದೆ ಸ್ವಲ್ಪ.
ಸೈಡ್ ಸೈಡ್ ಸೈಡ್. ಯಾಕ?
ಅದೆಲ್ಲ ಕಡಿಮೆ ಆಗಬೇಕು ಅಂದರೆ ನನ್ಗೆ ನನ್ಗನ್ಸಿದ ಮಟ್ಟಿಗೆ ಟ್ಯಾಬ್ಲೆಟ್ಗಿಂತ ಅರಿಶಿನ ನೀರು ಆಮೇಲೆ
ಮಾಮಾ ಮಿಯಾ.
ಸ್ಟೀಮ್ ಕೊಡೋಣ ಅಂತ ಅನ್ಕೋತಾ ಇದ್ದೀನಿ. ಸ್ಟೀಮ್ ಕೊಟ್ಟು ಇವಾಗ ಮಲಗಿಸಿದ್ರೆ ಸ್ವಲ್ಪ ನಾಳೆವರೆಗೂ ಸ್ವಲ್ಪ ಬೆಟ್ರ್ ಆಗಿರ್ತಾರೆ ಅವರು.
ಇಷ್ಟ.
ಹಾಕು.
ಇದಕ್ಕಿನ್ನ ಸ್ವಲ್ಪ ಇನ್ನ ಎಕ್ಸ್ಟ್ರಾನ.
ಸ್ಪೂನಿಂದ ತೊಗೊಳೋದಿತ್ತು ಪುಟ್ಟ, ಸ್ಪೂನಿಂದ ಅಂದರೆ ಜಲ್ದಿ ಬಿಡುತ್ತೆ. ಕೈ ಕೈ ಸುಡೋಂಗದು. ಎಷ್ಟು ಜಾಣ ಇದೆ ನೋಡ್ರಿ ನನ್ನ ಮಗ, ಕೈಗೆ ಅಂಟಿಸ್ಕೊಂಡು ಹಿಂಗೆ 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 ಆಗ್ತಾ ಇದ್ದಾನೆ ಅದ್ರಲ್ಲಿ ಬೀಳುತ್ತಾ ಅದು.
ಆಯ್ತು, ಸ್ಪೂನ್ ಕೊಡಿ.
ತಲೆ ಓಡ್ಸಪ್ಪ ರಾಜಾ.
ಇದ್ರಲ್ಲಿ ಆಯಿಲ್ ಇದೆ.
ಎದ್ರಲ್ಲಿ ಆಯಿಲ್ ಇದೆ, ಹಾಗೆ ಇರುತ್ತದು. ತಗೋ, ಇದರಿಂದ ಸ್ಪೂನಿಂದ ಹಾಕು. ಸ್ಪೂನ್ ಹಿಂಗೆ ಅಲ್ಲಾಡ್ಸಿದ್ರೆ ಅದು ಬಿದ್ದುಬಿಡುತ್ತೆ ಅದರಲ್ಲಿ.
ಅದು ಅದು ಆಫ್ ಮಾಡಿಬಿಡು.
ಬಟ್ ಅಷ್ಟೊಂದು ತಗೊಳ್ಳೋದಲ್ಲ. ಇಷ್ಟ ಜಾಸ್ತಿ ಹಾಕ್ಬೇಡ ಸುಮ್ಮನೆ.
ನೀರಷ್ಟೇ ನೋಡ್ರಮ್ಮ ನೀವು.
ಹಾಂ, ಹಂಗೆ ಹಿಡಿ ಅದರಲ್ಲಿ ಸುಮ್ಮನೆ. ಹಾಂ, ಹಂಗೆ ಬಿಟ್ಟೋಯ್ತು ನೋಡು,
ಈ ಈ ಈ ಇನ್ನೊಂದು ಸ್ವಲ್ಪ ಹಾಕೋಣ.
ಗೊತ್ತಾಯ್ತಾ? ಸಾಕು. ಇದು ನನ್ನ ನನ್ನ ತಂಗಿ ಹೇಳಿದ್ಲು ಇದು ಚೆನ್ನಾಗಿದೆ ಅಂತ, ಇದನ್ನೇ ಹಾಕ್ತಾ ಇದ್ದೀನಿ. ಸಾಕು ಬಿಡೋ.
ಇದು ತುಂಬ ಫನ್ನಿ ಇರುತ್ತೆ.
ಹ್ಞೂ, ನಡಿ ನಡಿ ನಡಿ. ಅದು ಆರೋಗೋಷ್ಟಿಗೆ ಸ್ಟೀಮ್ ತೊಗೋಬೇಕು, ತುಂಬ ಹೊತ್ತು ಬಿಡಬಾರ್ದು ಅದನ್ನು. ಟವಲ್ ತೊಗೊಂಬ ಬೇಗ. ಅದರಿಂದ ಏ ಅದರಿಂದ ಆಗುತ್ತೆ, ಅದಕ್ಕಿಂತ ದೊಡ್ಡ ತರಬೇಕಿಲ್ಲ.
It's spider man.
ಹ್ಞೂ ಸರಿ ಬಾ, ಬೇಗ ಬೇಗ ತಗೋ.
ಅಮ್ಮ ಅದೇನು?
ಹುಷಾರು, ಹತ್ತಂಗದ ಅದು. ಅಲ್ಲ, ಆರು ಹೋಗ್ಬಾರ್ದು ಅಂತ ನೀರ. ಸಮೃದ್ಧಿ ಎಲ್ಲಿ ನೋಡು,
ಓಕೆ ಓಕೆ, ಇಲ್ಲಿ ಕಬೋರ್ಡ್ ಕ್ಲೀನ್.
ಬೆಳಗ್ಗೆಯಿಂದ ಅದೇ ಮಾಡ್ತಾ ಇದ್ದಾಳೆ ನೋಡು. ನೋಡು, ಆ ಕಡೆ ಗಾಳಿ ಹೋಗ್ಬಿಡುತ್ತೆ ರಜಾ, ಹೋಗ್ಬಾರ್ದಂಗ.
ಆಯ್ತು, ನೀವೇ ಕೊಡಿ ಯಾವ್ದಾದ್ರು.
ತಕ್ಷಣ ಕರೀರಿ.
ಮೈ ಹೊಟ್ಟೆ.
ಹ್ಞೂ ಹಾಂ, ಹಂಗೆ ಬಗ್ಗಿ ತಗೋ. ಮೊದಲನೇ ಹೇಳಿದೆ ನಾನೀಗ, ಮತ್ತೊಂದು ಹೋಗ್ತಾರ ಅಷ್ಟಿಗೆ ಮತ್ತೆ ನೀರೇ ಆರೋಗುತ್ತೆ. ಹಾಂ, ಹಾಗೆ ಚೆನ್ನಾಗಿ ಜೋರಾಗಿ ಉಸಿರು ತಗೋ. ನೀನು ಚೆನ್ನಾಗಿ ಮಾಡಮ್ಮ ಅವನ ಥರನೇ.
ಯಾರಿಗಾದ್ರೂ ಬೇಕಾ ಸ್ಟೀಮ್ ಟಿ ಟ್ಯೂಷನ್?
ನೀ ಹೋಗಿ ಮಲ್ಕೋ, ಗೋ.
ನನ್ನ ಸ್ಪೈಡರ್ ಮ್ಯಾನ್ ಟವಲ್.
ಟವಲ್ ಏನು ಯಾರು ತಿಂತಾರಾ? ಹೋಗು, ತುಂಬ ಹಚ್ಕೊಂಡು ಮಲ್ಕೋ ನೋಡಿ ಈಗ.
ತುಂಬ ಆಗಲ್ಲ, ಸೆಕೆ ಆಗತ್ತೆ.
ಶೆಕೆ ಆದ್ರೇ ಕಡಿಮೆ ಆಗುತ್ತೆ ಅದು. Good night.
Good night. ಆಕಿ ಇನ್ನೂ ಕಚಡ ಕ್ಲೀನ್ ಮಾಡಿಲ್ಲ ನನ್ನ ರೂಮಿಂದ.
ನಿನ್ನ ಬೆಡ್ ಮೇಲೆ ಏನಿದ್ರೆ ಇದೇನಾ? ಹಾಂ ಸರಿ, ಮಲ್ಕೋ. ಮುಖ ಇಷ್ಟು ಹತ್ತಿರ ಒಯ್ಬೇಕು ಅದಕ್ಕೆ, ಅಂದ್ರೇ ಇದು ಹತ್ತುತ್ತದ. ಇಲ್ಲಾಂದ್ರೆ ಏನು ದೂರಿಂದ ಮಾಡಿದ್ರೆ ಏನು ಹೋಗಲ್ಲ ಅದು. ಬಗ್ಗು, ಇನ್ನ ಇನ್ನ ಇನ್ನೂ.
ಕೂದಲು ಹೋಗ್ತಿದೆ.
ಇಷ್ಟು ಕಷ್ಟ ಯಪ್ಪ, ಏನಾದರೂ ಹೇಳಿದ್ರೆ.
ಟಾವಲ್ ದೊಡ್ಡದು ಕೊಡಿ.
Two thousand years later.
Video call ಮಾಡಿದ್ಲು ತೋರ್ಸಕ್ಕೆ ಏನೇನು ಮಾಡ್ಸಿದಾರಂತ. ನೀವು ಜೋರಾಗಿ ಕಿರಿಸ್ದ್ರಿ ಆ ಶ್ರೇಯ ಅಂತ ಆಕೆ ಹಿಂಗಂತ ಮಾಡೋದು, ನಾನು ಕಾಲೇ ಕಟ್ ಮಾಡಿದೆ. ಅಷ್ಟು ಜೋರಾಗಿ ಕಿರಿಸ್ದ್ರಮ್ಮ ನೀವು.
ಮತ್ತೆ ಅಣ್ಣ ಏನು ಮಾಡ್ತಿದ್ದ ಗೊತ್ತಾ? ಫ್ರೀಸರಲ್ಲಿ ಹುಡುಕ್ತಾ ಇದ್ದ.
ಆಯ್ತು.
ಮೊದಲೇ ಹೇಳಿದ್ದೆ ನಾನು ಐಸ್ ಎಲ್ಲ ಅದು ತಿನ್ನಂಗಿಲ್ಲ ಅಂತ. ಮತ್ತೆ ನೆಗಡಿ ಇದೆ ತುಂಬ, ಕೋಲ್ಡ್. ರಾತ್ರಿ ಎಲ್ಲ ಕೆಮ್ತಾ ಇದ್ದ. ರಾತ್ರಿ ಬ ಒಂದೂವರೆಗೆ ಒಂದೂವರೆ ಆಗಿತ್ತು ಮೇ ಬಿ. ಒಂದೂವರೆಗೆ ಬಂದು ಅವನಿಗೆ ಹನಿ ಕುಡಿಸಿ ಹೋಗಿದ್ದೀನಿ. ಅಲ್ಲಿಗೆ ಒಂದು ಸ್ವಲ್ಪ ಕಡಿಮೆ ಆಯಿತು ಅವನಿಗೆ ಕೆಮ್ಮು, ಇಲ್ಲಾಂದ್ರೆ ತುಂಬ ಕೆಮ್ತಾ ಇದ್ದ ರಾತ್ರಿ ಎಲ್ಲ. ಅಂದರೂ ಇವಾಗ ಹೇಳಿದ್ದೀನಿ ತಣ್ಣಗೇನು ತಿನ್ನಂಗಿಲ್ಲ ಅಂತ. ಆದ್ರೂ ಜ್ಯೂಸ್ ಕುಡಿತೀನಿ ಅಂದ. ಜ್ಯೂಸ್ ಬೇಡ ಅಂದೆ.
ಹಾ, ನಂಗೂ ನಂಗೂ ಬೇಡ, ನಂಗೂ ಬೇಕು, ನಂಗೂ ಬೇಕು.
ಹ್ಞೂ ಬೇಡ ಅಂದೆ. ಆದರೂ ಏನು ಹೇಳ್ದ, ಇಲ್ಲಮ್ಮ ಬರೀ ಜ್ಯೂಸ್ ಮಾಡ್ಕೊಂಡು ಕುಡಿತೀನಿ, ನಿಂಬೆಹಣ್ಣಿನ ಜ್ಯೂಸು, ಅದರಲ್ಲಿ ಐಸ್ ಹಾಕ್ಕೊಳ್ಳಲ್ಲ ಅಂತ ಹೇಳ್ದ.
Chia seeds.
ಸರಿ ಓಕೆ ಅಂದೆ. ಆಮೇಲೆ ನೋಡಿದ್ರೆ ಏನು ನೋಡ್ತೀಯ, ಆಮೇಲೆ ನೋಡಿದ್ರೆ ಮತ್ತೆ ಫ್ರೀಸರಲ್ಲಿ ಹುಡುಕ್ತಾ ಇದ್ದ, ಐಸ್ ಹುಡುಕ್ತಾ ಇದ್ದೀನಂತ ನಂಗೆ ಕೋಪ ಬಂತು, ಬೈದ್ಬಿಟ್ಟೆ. ಅಷ್ಟರಲ್ಲಿ ಇವಳು ಕಾಲಲ್ಲಿ ಇದ್ಲಂತೆ, ಅವಳಿಗೆ ಇನ್ಸರ್ಟ್ ಆಗಿಬಿಟ್ಟಿದೆ ಫುಲ್ ಫ್ರೆಂಡ್ ಜೊ ಫ್ರೆಂಡ್ ಎದುರುಗಡೆ.
ಮಮ್ಮಿ, ನಾನು ಚಿಯಾ ಸೀಡ್ಸ್ ಹುಡುಕ್ತಿದ್ದೆ.
ಇನ್ಸರ್ಟ್ ಇನ್ಸರ್ಟ್ ಅಲ್ಲ,
You need proof? Wait a minute.
ಒಮ್ಮೆಲೆಗೆ ಕೇಳಿಸಿದ್ರಿ ನೀವು, ಅದಕ್ಕೆ ಅವಳು ಅಂತ ಮಾಡಿದ್ಲು.
ಹ್ಞೂ
ನಾನು ಕಾಲ್ ಕಟ್ ಮಾಡಿದೆ.
ಓ ಹಂಗೆ ಮಾಡೋದು.
ಬೇಕು,
ಅಷ್ಟೊಂದು ಹಾಕೊಳ್ಳಲ್ವೋ, ಅದು ಸ್ವಲ್ಪ ಹಾಕೋತಾರದು ಹುಚ್ಚ.
ನಂಗೂ ಬೇಕು,
ನಾನು ಹಾಕೋತೀನಿ.
ಅಷ್ಟು ಹಾಕೋಬಾರ್ದು ಅದನ್ನ.
ನನಗೆ ಸ್ವಲ್ಪ ಇಬ್ರಿಗೂ ಇದೆ.
ನಂಗೂ ಬೇಕು, ನಂಗೂ ಬೇಕು.
ಅವಳಿಗೂ ಕೊಡು ಅದ್ರಲ್ಲಿ. ನಿನ್ನೆಯಿಂದ ಹೇಳ್ತಾ ಇದ್ದೀನಿ ಕ್ಲೀನ್ ಮಾಡು ಅಂತ, ಅರ್ಧ ಮಾಡಿದಾಳೆ, ಇನ್ನೂ ಅರ್ಧ. ಯಾಕಂದರೆ ನಾನು ಮಾಡಿದ್ರೆ ಅವರಿಗೆ ಜವಾಬ್ದಾರಿ ಬರಲ್ಲ, ಅದಕ್ಕೋಸ್ಕರ ಅವರಿಗೆ ಹೇಳಿರ್ತೀನಿ ನಾನು ಮಾಡೋಕ್ಕೆ.
ಏನ್ ಅರ್ಧ ಮಾಡಿದಾಳೆ?
ಕ್ಲೀನಿಂಗು ರೂಮ್ದು
ಯಾವ್ದ್ರದ್ದು?
ಶ್ರೇಯಸ್, ಅಷ್ಟೊಂದು ಅಷ್ಟೊಂದು ಹಾಕೋಬಾರ್ದು, ಸ್ವಲ್ಪನೇ ಹಾಕೋಬೇಕು.
ನಂಗೂ ನಂಗೂ
ಅವಳಿಗೂ ಕೊಡೋದ್ರಲ್ಲಿ.
ಹಾ, ಅವಳಿಗೂ ಮಾಡ್ತೀನಿ, ಅದಕ್ಕೆ ಎರಡು ಗ್ಲಾಸ್ ಇಟ್ಟಿರೋದು.
ಏನು ಹುಡುಕ್ತಿದೀಯಾ? ನಿಂಬೆ ಹಣ್ಣು ಬ್ಯಾಗಲ್ಲಿ ಇಟ್ಟಿದೆ ಇದೆ ಇಟ್ಟಿದ್ದೀನಿ, ಅದನ್ನ ನೋಡೇ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ. ನಾನು ಕುಡಿಬೇಕು, ಒಳ್ಳೇದು, ಬಟ್ ಯಾವುದೋ ಅತಿ ಆಗ್ಬಾರ್ದಪ್ಪು. ಕೋಲ್ಡ್ ಇದೆ ನಿಂಗೆ, ನಿಂಬೆ ಹಣ್ಣಿನ ಜ್ಯೂಸು ಕೋಲ್ಡು, ತಂಪದು. ಏನು ಹೇಳಿದ್ರು ಕೇಳಲ್ಲ.
ಮಿಕ್ಸ್ ಮಾಡ್ತೀನಿ.
ಈಗ ಹೇಳ್ತಾ ಎಷ್ಟೋ ನಿಂಬೆ ಹಣ್ಣು.
ಎರಡು ಸೇಫ್ಟಿ ಫಸ್ಟ್.
ಸಜ್ಜೆ ಹಿಟ್ಟು ಕೊಟ್ಟು ಹೋದ್ಲು ಸಜ್ಜಿ ರೊಟ್ಟಿ ಮಾಡಕ್ಕೆ. ಇವಾಗ ಎಳ್ಳಮಾಸಿಗೆ ಮಾಡ್ತೀವಲ್ಲ ಸಜ್ಜಿ ರೊಟ್ಟಿ, ಅದಕ್ಕೋಸ್ಕರ ಅಮ್ಮ ಬಂದು ಸಜ್ಜಿ ಹಿಟ್ಟು ಕೊಟ್ಟು ಹೋದ್ಲು.
ಯಾವಾಗಿದೆ?
ಲೆವೆಂತಿಗಿದೆಪ್ಪ.
ವಾವ್, ಎಲ್ಲ
ಏನ್
ಹಾ,
ಲೆವೆಂತಿಗೆ ಇದೆ, ಎಲ್ಲ ಲೆವೆಂತಿಗಿದೆ.
ಏನ್
ಎಳ್ಳಮಾಸಿ.
ಅಮ್ಮ, ಹಂಗಿತ್ತಂದ್ರ ಹಂಗಿತ್ತಂದ್ರ ಅತ್ತೆಗೆ ಆನ್ಯುವಲ್ ಡೇ ಕರೀರಲ್ಲ.
ನಮ್ಮ ಆನು ಆನ್ಯುವಲ್ ಡೇನ ಅವತ್ತೇ ಇದೆ.
ಆನ್ಯುವಲ್ ಡೇ ಇನ್ವೈಟೇ ಮಾಡಿಲ್ಲ ಸ್ಕೂಲ್ದವ್ರಿನ್ನ ನಮಗೆ.
ಪೇರೆಂಟ್ಸ್ ಬರ್ತಾರೆ.
ಅಮ್ಮ, parents will come.
ಅಂದ್ರೆ ಮತ್ ನಾವು ಅವತ್ತೇನು ಮಾಡಂಗಿಲ್ವಾ?
ಮಾ, without parents, wow, what a thinking level.
ಮಾ
ಅಲ್ಲೋ, ಅವತ್ತು ಹಬ್ಬ ಬೇರೆ, ಅವತ್ತು ಹೆಂಗ್ ಇಟ್ಟಿರ್ತಾರ ಅವರು? ಹಬ್ಬ ಅಂದ್ರೆ ಎಳ್ಳಮಾಸಿ ಎಲ್ಲ ಮಾಡ್ತೀವಿ ನಾವು, ಕಡುಬು ಬಜ್ಜಿ ಎಲ್ಲ ಮಾಡ್ತೀವಿ ಮನೇಲಿ, ರೊಟ್ಟಿ ಅದೆಲ್ಲ.
ಮಾಡ್ತೀರಾ? ಆದ್ರೆ
ಆ ಅಪ್ಪ ಯಾವ ಫ್ರೆಂಡಿಗೆಲ್ಲ ಇನ್ವೈಟ್ ಮಾಡಿದಾರೆ, ಹೆಂಗ್ ಬರ್ಬೇಕು ನಿಮ್ ಸ್ಕೂಲಿಗೆ ನಾವು?
ಮಾ ಆನ್ಯುವಲ್ ಪೇರೆಂಟ್ಸ್ ಕರೀತಾರೆ.
ಕರೀತಾರಮ್ಮ, ಇಲ್ಲಾಂದ್ರೆ ಸ್ಟೂಡೆಂಟ್ಸ್ ಮುಂದೆನೆ ಯಾಕೆ ಇಷ್ಟು ಪ್ರಿಪೇರ್ ಮಾಡ್ತಾರೆ? ಸ್ಟೂಡೆಂಟ್ಸ್ ಮುಂದೆನೆ ಮಾಡತ್ತಂದ್ರೆ ಏನು ಮಾಡ್ತಿರ್ಲಿಲ್ಲ.
ಅದಕ್ಕೆ ಫುಲ್ ನೀವು ಪೇರೆಂಟ್ಸ್ ಎಲ್ಲ ಪೇರೆಂಟ್ಸ್ ಎಲ್ಲ ನೋಡ್ಬೇಕಂತಾನೆ.
ಹೌದಾ, ಬರ್ಬೇಕಾ ನಾವೆಲ್ಲ? ಹೌದು ಪುಟ್ಟ, ಬರ್ಬೇಕೆಲ್ಲ ನಿಜ, ಬಟ್ ಅವತ್ತೇ ಇದ್ರೆ ಹೆಂಗಾಗುತ್ತೆ ಹೇಳು?
ಏನ್ ಗೊತ್ತ?
ಅಯ್ಯೋ, ಎಷ್ಟೆಲ್ಲ ಹರಡಿದೆಯೋ, ಪೂರ್ತಿ ಕಟ್ಟೆ ಎಲ್ಲ ತುಂಬಿಟ್ಟಿದೆಯಲ್ಲಮ್ಮ, ಏನಿದು ಇಷ್ಟು ಗಲೀಜ್? ನಿನ್ಗೆ ಅದಕ್ಕೆ ಕಿಚನ್ ಅಲ್ಲಿ ಬರಕ್ ಬಿಡಲ್ಲ ನಾನು.
ನಾವ್ ಏನೇನ್ ಮಾಡ್ತೀವಂತ ಗೊತ್ತಮ್ಮ ನಿಮಗೆ?
ಏನೇನ್ ಮಾಡ್ತೀರಾ?
ನಾ ಏನು ಮಾಡಲ್ಲ, ಗಾರ್ಲಿಕ್ ಬ್ರೆಡ್ ಮಾಡ್ತಾನೆ, ಬ್ರೆಡ್ ಪಿಜ್ಜಾ ಮಾಡ್ತಾನೆ.
ಹ್ಮ್ ಹ್ಮ್ ಅದೇ ಅದೇ ಅಷ್ಟೇ ಬರುತ್ತೆ ಅವನಿಗೆ.
ಅವನಿಗೆ ಹಿಂಗಂತೀರಾ? ಲಾಸ್ಟಲ್ಲಿ ತುಂಬ ಉಳಿಯತ್ತು ನೋಡ್, ನಾ ಅದು ತಿನ್ನಲ್ಲ.
ಸೀದಾ ಸೀದಾ ಸೀದಾ. ನೀವು ಹಿಂಗೆ ಕೈ ಏನ್ ಮಾಡಿದ್ರೆ ಮಾತ್ರ ನನಗೆ ಅಂಜಿಕೆ ಆಗತ್ತೆ.
ಎಷ್ಟು? ಎಷ್ಟು? ಇವು ಎರಡು ಲೀಟ್ರ್ ಹಾಲು.
ಎರಡು ಲೀಟ್ರ್ ಹಾಲು ಅಷ್ಟೇ ಅಲ್ಲ, ಎಂಟು ರೂಪಾಯಿ ಇದ್ರಲ್ಲಿ.
ತೊಳೆ ಇದ್ರಾಗ.
ಏನು ಮಾಡ್ತಿದ್ದೀನಿ ಅಂದರೆ ಶೇಂಗಾ ತೊಗೊಂಬಂದೀವಿ, ಕಡಲೆಕಾಯಿ ಹುರಿತಾ ಇದ್ದೀನಿ ಅದನ್ನು. ಹಾಂ, ಅದನ್ನೇ ತಗೋ, ಹುರಿತಾ ಇದ್ದೀನಿ. ಯಾಕಂದರೆ ಹೊರಗಡೆ ಚಳಿ ಇದೆ, ಅದು ಹುರ್ಕೊಂಡು ತಿಂದರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಎರಡು ಮೂರು ದಿವಸ ಆಯಿತು ತೊಗೊಂಡು, ನನಗೆ ಟೈಮ್ ಸಿಕ್ಕಿಲ್ಲ ಅದು ಹುರಿಯೋಕ್ಕೆ. ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ ಹಸಿ ಹಸಿ ಶೇಂಗಾ ಅಂದರೆ, ಹಸಿ ಶೇಂಗಾನೇ ಅಂತೀವಿ ನಾವು. ಸೊ ಇದನ್ನು ಹುರಿತಾ ಇದ್ದೀನಿ ಚೆನ್ನಾಗಿ. ಹುರ್ಕೊಂಡು ತಿನ್ಬೋದು, ಕುದಿಸ್ಕೊಂಡು ತಿನ್ಬೋದು. ಏನು ಮಾಡಲಿ ರೀ ಅಂತ ಕೇಳಿದೆ, ಏನಾದರೂ ಒಂದು ಮಾಡು ತಿನ್ನೋಣ ಅಂತಂದರು. ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಸೊ ಇವಾಗ ಅಡುಗೆನೂ ಮಾಡ್ತಾಯಿದ್ದೀನಿ. ಹಾಗೆ ಅಡುಗೆ ಮಾಡ್ತಾ ಮಾಡ್ತಾ ಅದನ್ನು ಹುರಿತಾ ಇದ್ದೀನಿ. ಏನಮ್ಮ ಮಗಳು ತುಂಬ ಡಿಸ್ಟರ್ಬ್ ಮಾಡ್ತಾ ಇದ್ದಾಳೆ, ಕರ್ಕೊಂಬಾ. ಆರು ಶಾರೈ ಬಂದ್ರಂತೆ, ಅವ್ರ ಅಪ್ಪ ಅಮ್ಮ ಎಲ್ಲೋ ಸ್ಟೇಷನ್ಗೆ ಹೋಗ್ತಾ ಇದ್ದಾರೆ ಆನಂತನು. ಸೊ ಅದಕ್ಕೋಸ್ಕರ ಅವ್ರಿಗೆ ಕರ್ಕೊಂಬರ್ಬೇಕು ಕೆಳಗಡೆ ಹೋಗಿ, ಚಿಕ್ಕವರಲ್ವಾ ಗೊತ್ತಾಗಲ್ಲ, ಭಯ ಪಡ್ತಾರೆ ಅಂಥೇಳಿ ಹೋಗ್ತಾ ಇದ್ದಾಳೆ ಸಮೃದ್ಧಿ. ಬಂದ್ರಾ ಹೋಗಿಲ್ವಾ?
ಹಾ, ಶೇರ್ ಮಾಡಿ.
ಅದರೆಲ್ಲ ಶೇರ್ ಮಾಡ್ತೀರಾ ನಮಗೆ?
ಹಾ, ಶೇರ್ ಮಾಡ್ತೀವಿ ಎಲ್ಲರಿಗೂ.
ಇಲ್ಲಿ ನೋಡಿ, ಅಯ್ಯೋ ಮಾಮ
ಮೇಲೆತ್ತು.
ಇಲ್ಲೋಡು. ಏಯ್ ಮಾಮ ಕಾಲಲ್ಲಿದ್ದಾರೆ, ಡಿಸ್ಟರ್ಬ್ ಮಾಡಬೇಡಿ. ನಂಗೆ ತಂದಿಲ್ವಾ ನೀನು? ನಂಗೆ ತಂದಿಲ್ವಾ ಜಿಲೇಬಿ?
ಇದು ಶೇರ್ ಮಾಡಿ.
ಬರೀ ಕಿಡ್ಸಿಗೆ ಅಷ್ಟೇನಾ?
ಹ್ಮ್, ನಿಮಗೂ.
ಫೋರೇ ಫೋರ್ ಪೀಸ್ ಇದೆ, ನನ್ಗೆಲ್ಲಿದೆ ಅದರಲ್ಲಿ? ಇಲ್ಲ.
ಏನು? ಪಿಜ್ಜಾ. ಪಿಜ್ಜಾ ಇಲ್ಲ.
ಪಿಜ್ಜಾ ಇಲ್ಲ ಅಮ್ಮು,
ಏನಿದೆ ಫ್ರಿಜ್?
ಇಲ್ಲ ಪಿಜ್ಜಾ. ಯಾಕೆ ಅಂದ್ರೆ ನೀನು ಹೇಳಿಲ್ಲಲ್ಲ ಮೊದಲೇ ಬರ್ತೀನಿ ಅಂತ.
ಅಮ್ಮನೇ ಹೇಳಿಲ್ಲ.
ಹ್ಞೂ ಕಿರ್ಚಬೇಡಿ, ಆ ಮಾಮ ಕಾಲಲ್ಲಿದ್ದಾರೆ. ಅಲ್ಲಿ ಏನೂ ಇಲ್ಲ ಪುಟ್ಟ,
ನಿಜನೂ ಏನಿಲ್ಲ.
ಏನು ಇಲ್ಲೋ ಫ್ರಿಜ್ಜಲ್ಲಿ.
ಕಾರ್ನ್ ಕಾರ್ನ್ ಬೇಕಾ?
ಅರಶು ಕಾರ್ನು ಇದು ಮಾಡಿದೆಲ್ಲ ಅದು
ಚಾಕ್ಲೇಟ್, ವ್ಯಾಕ್ ಚಾಕ್ಲೇಟ್. ಚಾಕ್ಲೇಟ್ ಇವ್ರಿಗೂ ಇಷ್ಟ ಆಗಲಿ ಗೈಸ್, ಅದಕ್ಕೆ ಇಟ್ಟಿದ್ದೀನಿ ಸುಮ್ಮನೆ.
ಹ್ಞೂ ಬೇಡವಂತೆ, ತೆಗೆದ್ಬಿಡು ಅದು, ಎಸೆದು ಬಿಡು ತಿಂದಿಲ್ಲ ಅಂದರೆ.
ಪುಷಪ್
ಜೋರಾಗಿ ಜೋರಾಗಿ ಮಾತಾಡ್ಬೇಡಿ, ಕಾಲಲ್ಲಿದ್ದಾರೆ ಮಾಮ.
ಇಷ್ಟ ಚಾಕ್ಲೇಟ್. ಈಗ ಪುಷಪ್ಸ್ ಮಾಡ್ತೀನಿ.
ಸುಮ್ಮನೆ ಆಟ ಆಡ್ಕೊಳ್ರಿ ಅಲ್ಲಿ. ಅಣ್ಣಗೆ ಎಬ್ಸೋಗು, ಏಯ್ ಆರುಷು ಅಣ್ಣಗೆ ಎಬ್ಸೋಗು, ಮಲಗಿದ ನೋಡು ಅವನು.
ಬಿಫೋರ್ ಹೊಡೆದೆ. ಆರುಷ್ ಮೆಲ್ಲಗೆ ಮೆಲ್ಲಗೆ. सर दर्द कम हो गया.
ಯಾರು ಬಂದಿದ್ದಾರೆ ನೋಡಲ್ಲಿ. ಅವನಿಗೆ ತುಂಬ ಕೋಲ್ಡ್ ಇದೆ ಗೊತ್ತಾ? ತುಂಬ ಕೋಲ್ಡ್ ಆಗಿದೆ ಅವನಿಗೆ.
ಬರ.
ಅದಕ್ಕೆ ಮಕ್ಕೋತಾ ಇದ್ದಾನೆ.
ಹ್ಞೂ ಮತ್ತೆ
Hi, my name is Arush.
ಹ್ಞೂ
I am eating
samosa
samosa and jalebi.
Jalebi.
Arohi have the jalebi and bye bye.
ಹ್ಞೂ Usually ಅವ್ನು ಜಾಸ್ತಿ ಮಾತಾಡಲ್ಲ, ಯಾಕೋ ಗೊತ್ತಿಲ್ಲ. ನಾನು ಫೋನ್ ಹಿಡ್ಕೊಂಡಿದ್ದು ನೋಡಿ ಆತೆ ನಾನು ಮಾಡಿ ಅಂತ ಹೇಳ್ದ. ಸೊ ಅದಕ್ಕೋಸ್ಕರ ಅವ್ನು ಮಾಡಿದೆ. ತುಂಬ ಶೈ ನೇಚರ್ ಅವನು. ಇದಾನೆ ತುಂಬ ನಾಟಿ ಇದ್ದಾನೆ, ಬಟ್ ಕ್ಯಾಮ್ರಾ ಆನ್ ಆದ ತಕ್ಷಣ ತುಂಬ ನಾಚ್ಕೋತಾನೆ.
ಏನಂದ?
My name is Arushu ಏನೇನೋ ಹೇಳಿ ಹೋದ್ನಮ್ಮ.
ಹ್ಮ್ ಹುಚ್ಚಿ ಯಾರೋ ಏನೋ ಆರೋ ಅಂತ ಕೇಳಿಸ್ತು.
ಹ್ಞೂ ಹುಚ್ಚಿ ಆರೋಹಿ ಅಂದಿಲ್ಲ ಅವನು.
ಏನಂದ?
ಇವಳ್ದೊಂದು ಇವಳ್ದೊಂದು ನೋಡಿ.
My name is Aarohi. I
Later.
ಹೆಂಗೆ ಅನಿಸ್ತಾ ಇದೆಯಪ್ಪ ಈಗ?
ಚೆನ್ನಾಗ್ ಅನಿಸ್ತದೆ.
ಹ್ಞೂ ಕಡಿಮೆ ಆಯ್ತಾ ಹೊಟ್ಟೆ ನೋವು? ವಾಮಿಟಿಂಗ್ ಸೆನ್ಸೇಷನು
ಅಮ್ಮಮ್ಮ ನೋಡೋದು ಕೂಡಲೇ ಕಡಿಮೆ ಆಗ್ಬಿಡ್ತದಿಲ್ಲಪ್ಪ.
ಕಡಿಮೆ ಆಯ್ತಾ?
ಅಮ್ಮಮ್ಮನೇ ಅವ್ನು ಡಾಕ್ಟರ್.
ಈ ಡಾಕ್ಟ್ರ್ ಯಾರ ನೋಡೋದ್ರಂದ್ರೆ ನಾವು ಸುಮ್ಮನೆ ಎಲ್ಲಿ ಓದ್ತಿದ್ದೇವೆ ಎಷ್ಟು ಕೊಟ್ಟಂತಾರ. ಹಾಂ, ಇಷ್ಟೊತ್ತಲ್ಲಿ ಯಾರಾದ್ರೂ ಚಹಾ ಕುಡಿತಾರ?
ಇಲ್ಲಕ್ಕ
ಟೈಮ್ ನೋಡಿ ಎಷ್ಟಾಗಿದೆ, ಎರಡು ಗಂಟೆ.
ಬಿಸ್ಕಿಟ್ ನೋಡಲ್ಲ.
ಹಾಂ,
ಸರಸ್ವತಿ ಹೆಸರು ಸಾವಿರ ಮಂದಿ ಸರ್ದಾರ್ನ ಹೆಸರು ಹೇಳ್ತದೆ ಶ್ರೇಯಸ್.
ಭಾಳ ನೋಡು ಅಮ್ಮಮ್ಮನ ಹತ್ರ ಇವೆಲ್ಲ. ಹಾಂ, ಸಿಕ್ಕಾಬಡೆವ.
ಗೋಲಿ ಮೇಲೆ ಜೀವನ ರೀ.
ಯಾರು ಹೇಳಿದ್ರು?
ಪುಟಾಣಿ ಬೇಡ, ಏನು ಶೇಂಗಾ ಬೇಡ, ಏನು ಬೇಡ.
ಯಾರು ಹೇಳಿದ್ರು?
ಒಂದಿಷ್ಟು ಗೋಲಿ ಕೊಡ್ತಾರೆ ದವಾಖಾನಿಗೆ ಹೋದ್ರೆ, ಅವಿಸ್ ನುಂಗ ಅದು ಸುಮ್ಮ ಮಕ್ಕೊಳ್ಳೋದು. ಊಟನೇ ಬೇಡ್ರಿ ಈಗ, ಆಟ ಹೊಟ್ಟೆ ತುಂಬಲ್ಗತ್ತದ ಗೋಲಿಲಿ.
ಯಾರು ಹೇಳಿದ್ರು?
ನಾ ಹೇಳ್ತೀನಿ, ಮಂಡ್ಯಕ್ಕೆ ಹೇಳ್ತಾರೆ.
ನೀ ಹೇಳ್ತಿ? ಆಯ್ತಾಯ್ತು.
ನಾ
ಮಾಡಿ ಜಡೆ ಹಾಕುತ್ತಿದ್ರಲ್ಲ, ಹಂಗ ಹಾಕೋರಿ.
ಹ್ಞೂ, ಯಾರು ಹೇಳ್ತಿದಾರ ನೋಡಿ ಮಾತು.
ಹಂಗ ಹಾಕೊಂಡೆ ಮಾಡಿದ್ರೆ ಚೆನ್ನಾಗಿ ಕಾಣಿಸ್ತೀರಾ.
ಹ್ಞೂ ಹ್ಞೂ
ಯಾವತ್ತು ಹಿಂಗೆ ಇಟ್ಕೋತೀವಿ.
ಹಸಿ ಅವಮ್ಮ ಕೂದಲು, ಇನ್ನೂ ಡ್ರೈ ಆಗಿಲ್ಲ. ಇವತ್ತು ಶುಕ್ರವಾರ, ಅದಕ್ಕೆ ಬೆಳಗ್ಗೆ ಬೇಗ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಮಾಡಿದೆ ಪೂಜೆ ಅದೆಲ್ಲ. ಆರತಿ ಹಚ್ಚಿಲ್ಲ ಇವತ್ತು, ಆರತಿ ಹಚ್ಚಿಲ್ಲ ಅಂಥೇಳಿ ಕುಬೇರ ದೀಪ ಹಚ್ಚಿಟ್ಟಿದ್ದೀನಿ.
ಏನ್
ಏನಂತ ಹೇಳೋದಕ್ಕೆ ಇವೆಲ್ಲ ಏನು?
ಗೊತ್ತಿಲ್ಲ.
ಅವರೆಕಾಯಿ. ಅಪ್ಪ ಅವರೆಕಾಯಿ ತೊಗೊಂಬಂದ್ರೆ ಸ್ವಲ್ಪ ತರ್ಬೇಕು ತಾನೆ, ಎಷ್ಟೊಂದು ತೊಗೊಂಬಂದಿದ್ದಾರೆ ಹುಡುಗ. ಕೆ ಜಿ ಕೆ ಜಿ ಗಟ್ಟಲೆ ತೊಗೊಂಬಂದಿದ್ದಾರೆ ಅವರೆಕಾಯಿ. ಆಯ್ತು, ಇವಾಗ ಒಂದು ಒಂದು ವಾರ ಬರೇ ಅವರೆಕಾಳು ಉಪ್ಪಿಟ್ಟು, ಅವರೆಕಾಳು ಸಾಂಬಾರು, ಅವರೆಕಾಳು ಗೊಜ್ಜು, ಅವರೆಕಾಳು ಪಲ್ಯ,
ಈ ಉಪ್ಪಿಟ್ಟು.
ಹ್ಞೂ.
ಅವರೆಕಾಳು ಚಿತ್ರಾನ್ನ, ಬರೇ ಅದೇ ಮಾಡ್ತೀನಿ ಇವಾಗ.
ಅವರೆಕಾಳು ಉಪ್ಪಿಟ್ಟು ತುಂಬಾ ಚೆನ್ನಾಗಾಗುತ್ತೆ.
ತಾಜಾ ಅವರೆಕಾಯಿ ತಾಜಾ ತಾಜಾ ಉಪ್ಪಿಟ್ಟು ತಿನ್ನೋದು.
ಏ
ಹ್ಮ್ ಕೇಳ ಅಮ್ಮಮ್ಮ ಹೆಂಗ ಹೇಳ್ತಿರ್ತಾರ ನೋಡು. ಹಾ
ಉಪ್ಪಿಟ್ಟು ಅಂತ ನಾಳೆ ಉಪ್ಪಿಟ್ಟು ಮಾಡಂಗಿಲ್ಲ ನೋಡಿ.
ನೀನ್ ಹೇಳಿದ್ದೆ ಅಲ್ಲ ದೋಸೆ ಮಾಡಮ್ಮ ಅಂತ, ದೋಸೆ ಮರ್ತೋದೆ ನನ್ ಮತ್ತೆ, ಸಾರಿ. ನಾಳೆ
ಇಲ್ಲಿ ನಾಳೆ ನಂಗೆ ದೋಸೆ ಬೇಕು,
ಏನು ದೋಸೆ ಬೇಕು?
ನಾಡಿದ್ದು ಮಸಾಲೆ ದೋಸೆ, ಮಸಾಲೆ ದೋಸೆ ಬೇಕಂತವಳಿ.
ಮಸಾಲ ದೋಸೆ.
ನಾಡಿದ್ ಮಾಡ್ತೀನಮ್ಮ, ಮರ್ತೋದೆ ನನ್ ಮತ್ತೆ ನೆನ್ಸೋದು, ಅಕ್ಕಿ ನೆನ್ಸೋದು.
ಹೋಟೆಲ್ ಸಾಂಬಾರ್ ಮಾಡ್ಬೇಕು ನಾವು.
ಇಲ್ಲ,
ಹ್ಮ್
ಹೋಟೆಲ್ ಸಾಂಬಾರ್.
ಹೋಟೆಲ್ ಸಾಂಬಾರಲ್ಲ, ಅಕ್ಕಿ ನೆನ್ಸೋದೆ ಮರ್ತೋದೆ ನಾನು. ಎದ್ರಿಂದ ಮಾಡ್ಲಿ ದೋಸೆ?
ಈಗ ನನಗಿಡು ಹೆಂಗು ವಾರ ಒಂದ್ರ ತನಕ ಒಂದಕ್ಕೆ ಮಕ್ಕೋತೀರಿ ಅವಾಗ ಒಬ್ಬಕ್ಕೆ ಮಕ್
ಬಿಲ್ಡಿಂಗ್ ಅವ್ರು ಓಡಿಸ್ಬಿಡಂಗಾರ ನಮಗ.
ನಾನು ಟೆರೆಸ್ ಮೇಲೆ ಮಲ್ಕೋತಿದ್ದೆವು ಅಂತ ಚಾಲು ಮಾಡೋದು.
ಹೇಳು, ನೀನ್ ನೀನ್ ನೋಡಿದ್ ನೀನೇ ಹೇಳು. ನಿಂಗ್ ನೆನ್ಪಿಲ್ಲ,
ಹ್ಞೂ
ಅಮ್ಮಮ್ಮಾಗ ನೆನ್ಪಿಲ್ಲ, ಬಟ್ ನಂಗೆ ನೆನ್ಪದ ಗೊತ್ತಾ? ಏನ್ ಗೊತ್ತಾ ಸಮು, ಆ, ಈಗ ಸಮ್ಮರ್ ಅಲ್ಲಿ ಏನ್ ಮಾಡ್ತಿದ್ವಿ ನಾವು, ಮನೆ ಒಳಗ್ ಮಲ್ಕೋತಿರ್ಲಿಲ್ಲ. ಗುಲ್ಬರ್ಗಾದಲ್ಲಿ ಇದ್ದೇವಲ್ಲ, ಮೇಲ್ ಮಲ್ಕೋತಿದ್ವಿ ಟೆರೆಸ್ ಮೇಲೆ ಎಲ್ರು. ನಮ್ ಮನೆಯವರು, ಪಕ್ಕದ ಮನೆಯವರು, ಹಿಂದಿನ ಮನೆಯವರು, ಈ ಕಡೆ ಪಕ್ಕದ ಮನೆ, ಈ ಕಡೆ ಪಕ್ಕದ ಮನೆಯವ್ರು ಮಲ್ಕ್ತಿರ್ಲಿಲ್ಲ. ಎಲ್ರು ಸೇರಿ ಮೇಲೆ ಮಲ್ಗ್ತಿದ್ವಲ್ಲ. ಅವಾಗ ಒಂದ್ಸತಿ ಅಮ್ಮಮ್ಮಗೆ ಏನಾಗ್ಯದ, ರಾತ್ರಿ ಎಚ್ಚರ ಆಗ್ಬಿಟ್ಟದ. ಎಷ್ಟಾಗಿತ್ತಮ್ಮ ಟೈಮು? ಎರಡು ಎರಡು ಎರಡೂವರೆನಾ?
ಎರಡೂವರೆ.
ಟೈಮು ನೆನಪಿದೆ.
ಹಾ, ಎರಡು ಎರಡೂವರೆ ಆಗಿರ್ಬೋದು. ಅವಾಗ ಏನಾಗ್ಯದ, ಎದ್ ಕುಂತಾಳ ಅಮ್ಮಮ್ಮ. ಎದ್ ಕುಂತು ಇದು ಇರ್ಲಿಲ್ಲ, ಏನಂತಾರ ಅದು, ಕುಂಬಿ ಕುಂಬಿ ಕಾಂಪೌಂಡ್, ಟೆರೆಸ್ಗೆ ಕಾಂಪೌಂಡ್ ಇರ್ಲಿಲ್ಲ. ಎದ್ ಕುಂತಾಳ, ನೋಡ್ತಾ ಇದ್ದಾಳೆ ಹಿಂಗೆ. ಅಲ್ಲಿ ಅಂಗಳಲ್ಲಿ ನೋಡ್ಬೇಕಾದ್ರೆ ಒಬ್ಬ ಕಳ್ಳ ಬಂದು, ಬೋರ್ ಇತ್ತು ಅಂಗಳಲ್ಲಿ, ಆ ಬೋರ್ ಹತ್ರ ನಿಂತಿ ಬೋರ್ ಹತ್ರ ನಿಂತಿದ್ದ.
ಹ್ಞೂ
ಬೋರ್ ಹತ್ರ ಬಂದಿದ್ದ ಒಬ್ನು. ಒಬ್ನು ಡೋರ್ ಹತ್ರ ನಿಂತಿದ್ದೆ ಕೆಳಗಡೆ,
ಹ್ಞೂ
ಮೇನ್ ಡೋರ್ ಇರುತ್ತಲ್ಲ ಮನೆದು, ಮೇನ್ ಡೋರ್ ಹತ್ರ ಬಂದು ತಳ್ಳಿ ನೋಡ್ತಾ ಇದ್ದ ಅವನು. ಹ್ಮ್ ಇನ್ನೊಬ್ಬ ಇನ್ನೊಬ್ಬ ಏನು ಗೇಟ್ ಹೊರಗಡೆ ನಿಂತಿದ್ದ. ಮೂರ್ ಜನ ಇದ್ರ, ಮೂರ್ ಜನ ಕಳ್ಳರು ಬಟ್ಟೆ ಹಾಕೊಂಡಿರ್ಲಿಲ್ಲ, ಮೈಯೆಲ್ಲ ಎಣ್ಣೆ ಒರ್ಸ್ಕೊಂಡಿದ್ರು ಅಂತವ್ರು.
ಹ್ಞೂ
ಅಂದ್ರೆ ಯಾ ಸಿಕ್ ಬಿದ್ರೆ
ಬರೇ ಹಾ ಆಪ್ ಈ ಥರ ಬ್ಲ್ಯಾಕ್ ಬ್ಲ್ಯಾಕ್
ಹಾ ಬರೀ ಕೆಳಗಡೆ ಶಾರ್ಟ್ಸ್ ಹಾಕೊಂಡಿದಾರೆ ಎಲ್ರು. ಎಲ್ರು ಶಾರ್ಟ್ಸ್ ಹಾಕೊಂಡಿದಾರೆ, ಬ್ಲಾಕ್ ಕಲರ್, ಅದನ್ನು ಗೊತ್ತಾಗ್ಬಾರ್ದು ಅಂತ ಹೇಳಿ. ಅವಾಗ ನೋಡಿದಳ ಅಮ್ಮಮ್ಮ. ಅಮ್ಮ ನಿನ್ನೆ ನೋಡಿದ್ದೆ ನಾನು, ನೀನ್ ಕಂಡಿಲ್ಲ ಅವನಿಗೆ.
ನನಗೆ ನೋಡಿ ನನಗೆ ನೋಡಿಲ್ಲ ಅವ ಮೇಲೆ.
ಅಮ್ಮಮ್ಮ ಕಂಡಿಲ್ಲ ಅವರಿಗೆ, ಯಾಕಂದ್ರೆ ಆ ಮೇಲಿದ್ವಲ್ಲ, ಕತ್ಲು ಇತ್ತು ಪೂರ್ತಿ, ಕಾಣಿಸಿಲ್ಲ. ಅಮ್ಮಮ್ಮಗ ಅವ್ರು ಕಾಣಿಸಿದ್ರು.
ನಾನು ಹಿಂಗೆ ದದ್ದಾಗ ಎಬ್ಬಿಸಿದೆ ನಾನು ಹಿಂಗೆ ಎದ್ದೇಳಿ
ಮಾತಾಡ್ದೇನೆ ಎಬ್ಬಿಸ್ತಾ ಇದ್ದಾಳ ದದ್ದಾಗೆ.
ಎದ್ದೇಳಿ ಅಲ್ಲಿ ಯಾರೋ ಬಂದಾರ ಎದ್ದೇಳಿ ಅಂದ್ರೆ ಅವರು ಸುಮ್ಮನೆ ಎದ್ದು ಕೂತ್ ನೋಡಿದ್ರು. ಹಿಂಗೆ ನೋಡ್ಬೇಕನ್ನೋದ್ರಾಗೆ ಎದ್ದು ಬೇರೆ ಕಡೆ ಅಲ್ಲಿ ಮುಂದೆ ನಾಯಿ ಬೊಗಳಾಯ್ತು ಜೋರಾಗಿ. ನಾಯಿ ಒದ್ರಿದ ತಕ್ಷಣ ಅವರು ಓಡ್ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದರು. ಮುಂದೆ ಅಲ್ಲಿ ಮಾಣಿಕೇಶ್ವರ ನಗರದಾಗ ಹೋಗಿ ಅಲ್ಲಿ ಕಳ್ತನ ಮಾಡ್ಯಾರ.
ಎಲ್ಲಿ ರಗಳೆ ಅಂತ ಹೇಳಿ ಅವಳು ಹೇಳೇ ಇಲ್ಲ ಅವಳು ನಿಜ. ಇಷ್ಟು ಇದೆ ನೋಡಮ್ಮ ನಮ್ದು ಚೈಲ್ಡ್ಹುಡ್ದು.
ರಾತ್ರಿ ಹ್ಮ್
ರಾತ್ರಿ ಎರಡೂವರೆ ಹಿಂಗೆ ಡೋರ್ ತಟ್ಟದ.
ಹ್ಮ್
ಡೋರ್ ತಟ್ಟನ ದದ್ದೆ ಎದ್ದು ಡೋರ್ ತೆಗಿಯಕ್ಕೆ ಹೋದರು.
ಹ್ಮ್
ನಾನು ತೆಗಿಬಿಡ್ಲಿಲ್ಲ, ತೆಗಿಬೇಡ ಡೋರ್ ತೆಗಿಬೇಡ್ರಿ ಅಂತ.
ಹ್ಮ್
ಅವನಿಗೆ ಏನಾಯಿತು ಏನಾಯ್ತು ಅಂತ ಕೇಳೋಣ, ನಂಗೆ ಹಸಿವಾಗ್ಯದ, ನನಗೆ ಊಟ ಊಟ ಬೇಕು ತೆಗೀರಿ ಅಂದ. ಒಬ್ಬವ ಲೈಟ್ ಕಂಬದ ಬಲ್ಲಿ ನಿಂತಿದ್ದ, ಒಬ್ಬ ಬಂದು ಡೋರ್ ತಟ್ತಿದ್ದ.
ಹ್ಮ್
ಬಿಳಿ ಬಟ್ಟೆ ಹಾಕ್ಕೊಂಡಿದ್ರು ಅವರು. ಅವರು ಲೈಟ್ ಕಂಬ ಕೆಳಗೆ ನಿಂತಿದ್ದ ಅವನು ಕತ್ಲಲ್ಲಿ. ಆಮೇಲೆ ತೆಗಿ ನಾನು ತೆಗ್ಬಿಡ್ಲಿಲ್ಲ.
ಹ್ಮ್
ತೆಗೆದ್ರೆ ಅವನು ಡ್ಯಾ ದದ್ದೆ ಹೊಡಿತಿದ್ರು ಅವರು. ನಾನು ನೀವು ತೆಗಿಬೇಡ್ರಿ, ಅದು ಅವನು ಹಸಿವಾಗದಲ್ಲಿ ಏನು ನನಗೆ ಪಾಪ ತಲಕ ನೀವು ಡೋರ್ ತೆಗಿಬೇಡಿ ಅಂತ ಹೇಳ್ದೆ.
ಹ್ಮ್
ರಾತ್ರಿ ಎರಡೂವರೆಗೆ ಯಾರು ಊಟ ಬೇಡ್ತಾರೆ, ಯಾರು ಕೊಡ್ತಾರೆ?
ಹ್ಮ್
ನಾವು ಕೊಡ್ಗುಡ್ಲಿಲ್ಲ ಕೊಡ್ಗುಡ್ಲಿಲ್ಲ ನಾನು ಡೋರ್ ತೆಗಿಯಕ್ಕೆ ಬಿಡಲಿಲ್ಲ.
ಹ್ಮ್
ಮತ್ತು ಹಂಗೆ ತ ಡೋರ್ ತಟ್ಕೋತ ತಟ್ಕೋತ ಹೋಗಿ ಲಾಸ್ಟಲ್ಲಿ ಕರ್ಣಪುರ ಅಂತ ಹೇಳಿದ್ರು ಅವರು.
ಹ್ಮ್.
ಅವ್ರ ಮನ್ಯಾಗ ಹೋಗಿ ಅವ್ರಿಗೆ ಹೊಡೆದು ಅವ್ರ ಮನ್ಯಾಗ ಇದ್ದಿದ್ದೆಲ್ಲ ತೊಗೊಂಡೋಗ್ಬಿಟ್ಟಿದ್ರು ಅವರು. ನಾನು ದದ್ದಾಗ ಹೇಳ್ದೆ, ನೋಡ್ರಿ ಯಾರು ಬಂದರು ಹಿಂಗೆ ತೆಗಿಬಾರ್ದು, ನೀವು ಪಟ್ಟಂತ ತೆಗಿಲಿಕ್ಕೆ ಹೋಗ್ತೀರಿ ಅಂತ ಇವ್ರಿಗೆ ಬೈದೆ ನಾನು. ಅವ್ರಿಗೆ ಹೊಡೆದು ಅವ್ರ ಮನೆಯಿಂದೆಲ್ಲ ತೊಗೊಂಡು ಹೋಗ್ಬಿಟ್ಟಿದ್ರು. ಅಂದ್ರೆ ಕಳ್ಳರಂದ್ರೆ ಹಿಂಗೆ ಮಾಡ್ತಾರೆ ಕಳ್ತನ.
ಸೊ ಕೇಳಿದ್ರಿ ಅಲ್ವಾ ಕತೆಗಳು? ಇದು ಯಾವುದು ಕಟ್ಟು ಕತೆ ಅಲ್ಲ, ನಡೆದಿರೋದು ನಿಜ ಘಟನೆ ಇದೆಲ್ಲ. ಒಂದು ನಾನು ತುಂಬ ಚಿಕ್ಕೋಳಿದ್ದೆ ಅವಾಗ ನಡೆದಿರೋದು ಸೆಕೆಂಡ್ story. ಬಟ್ ಒಂದು ಮಾತ್ರ ನಂಗೆ ಚೆನ್ನಾಗೇ ತಿಳಿತಿತ್ತು. ಚೆನ್ನಾಗಿ ತಿಳಿತಿತ್ತು ಅಂದ್ರೇನು, ಡಿಗ್ರಿ ಓದ್ತಾ ಇದ್ದೆ ಆವಾಗಿನ story ಅವೆಲ್ಲ. ಸೊ ಈ ಥರ ಎಲ್ಲ ಇರುತ್ತೆ, ಮಕ್ಕಳಿಗೂ ಗೊತ್ತಾಗಲಿ ಅಂತ ಹೇಳಿರೋದು. ಮಕ್ಕಳು ಇಂಟ್ರೆಸ್ಟು ತೋರಿಸ್ತಾರೆ story ಅಂದರೆ. ಸೊ ಇದು ರಿಯಲ್ story. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ತುಂಬ ಜನ ತಪ್ಪು ತಿಳ್ಕೊಂಡಿದ್ದಾರೆ, ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ದುಡ್ಡು ಕಟ್ಟಾಗುತ್ತೆ ಅಂಥೇಳಿ. ಯಾವುದೇ ದುಡ್ಡು ಕಟ್ಟಾಗಲ್ಲ, ಏನೂ ಪೇ ಮಾಡಬೇಕಾಗಿಲ್ಲ, ಫ್ರೀ ಇದೆ ಸಬ್ಸ್ಕ್ರಿಪ್ಷನ್ನು. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕು ಎಲ್ಲ ಫ್ರೀ ಇದೆ, ಯಾವುದಕ್ಕೂ ದುಡ್ಡು ಕೊಡಬೇಕಾಗಿಲ್ಲ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ take care and bye, good night.